ಎಲ್ಲ ರೈತ ಸಂಘ, ಒಕ್ಕೂಟ, ಹಸಿರು ಸೇನೆ, ಕರ್ನಾಟಕ ರೈತ ಸಂಘ ಎಲ್ಲರೂ ಸೇರಿ ಪ್ರತಿ ವರ್ಷ ಇದನ್ನ ಆಚರಣೆ ಮಾಡ್ತಾರೆ. ಈ ವರ್ಷ ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದಾರೆ. ಈ ವಿಶ್ವದ ರೈತರು ಒಂದಾಗಬೇಕು. ಆಹಾರದ ಉತ್ಪಾದನೆ ಅಷ್ಟೇ ಅಲ್ಲ, ಇಡೀ ಆರ್ಥಿಕತೆಯ ಅಭಿವೃದ್ಧಿ ಆಗಬೇಕಾದ್ರೆ ಕೃಷಿ ಅಭಿವೃದ್ಧಿ ಭಾಳ ಮುಖ್ಯ. ಯಾವುದೇ ದೇಶದ ಆರ್ಥಿಕತೆ ಅಭಿವೃದ್ಧಿ ಆಗಬೇಕಾದ್ರೆ ಕೃಷಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. One percent growth in agriculture one percent growth in agriculture will lead to four percent growth in manufacturing in ten percent in service ಅಂತ ಆರ್ಥಿಕ ತಜ್ಞರು ಹೇಳ್ತಾರೆ. ಎರಡನೇದಾಗಿ, ಆಹಾರ ಉತ್ಪಾದನೆಯಲ್ಲಿ ಯಾವ ದೇಶ ಸ್ವಾವಲಂಬನೆ ಇರ್ತದೆ ಅದು ಸ್ವಾಭಿಮಾನ ದೇಶ ಆಗ್ತದೆ. ಯಾವ ದೇಶ ಆಹಾರದ ಉತ್ಪಾದನೆಯಲ್ಲಿ ಸ್ವಾಲ ಸ್ವಾವಲಂಬನೆ ಇಲ್ಲ, ಅದು ಸ್ವಾಭಿಮಾನಿ ದೇಶ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಕೃಷಿಕ ಕೃಷಿ ಭಾಳ ಮಹತ್ವದಿದೆ. ಕರ್ನಾ ಇದು ಭಾರತ ದೇಶದ ಅಗ್ರಿಕಲ್ಚರ್ ಬಗ್ಗೆ ಹೇಳಬೇಕಾದ್ರೆ, ನಮಗೆ ಸ್ವತಂತ್ರ ಬಂದಾಗ ಮೂವತ್ತ್ಮೂರು ಕೋಟಿ ಜನಸಂಖ್ಯೆ ಇತ್ತು. ಆಹಾರ ಉತ್ಪಾದನೆ ನಮಗೆ ಸಂಪೂರ್ಣವಾಗಿ ನಾವು ನಮ್ಮ ಮೂವತ್ತ್ಮೂರು ಕೋಟಿ ಜನರಿಗೆ ಆಹಾರವನ್ನು ಒದಗಿಸೋಕ್ಕೆ ಸಾಧ್ಯ ಆಗಲಿಲ್ಲ. ವಿದೇಶದಿಂದ ಗೋಧಿ ಮತ್ತು ಅಕ್ಕಿಯನ್ನು ತರುವಂಥ ಪರಿಸ್ಥಿತಿ ಇತ್ತು. ಈಗ ನೂರ ಮೂವತ್ತು ಕೋಟಿ ಆಗಿದೆ. ಆದರೆ ಆಹಾರ ಕೊಡುವಂಥ ಶಕ್ತಿ ನಮ್ಮ ದೇಶಕ್ಕೆ ಬಂದಿದೆ. ಅದು ಹಸಿರು ಕ್ರಾಂತಿಯಿಂದಾಗಿದೆ, ಅದು ನಮ್ಮ ರೈತರಿಂದ ಆಗಿದೆ. ವಿಪರ್ಯಾಸ ಏನು ಅಂತಂದರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿಯನ್ನು ಬೆಳೆಸಿರುವಂಥ ರೈತ ಅವನ ಅಭಿವೃದ್ಧಿ ಇವತ್ತು ಕಾಣ್ತಾ ಇಲ್ಲ. ಹೀಗಾಗಿ ಹೊಸದಾಗಿ ರೈತ ಕೇಂದ್ರಿತವಾಗಿರುವಂಥ ಕೃಷಿಯ ಯೋಜನೆಗಳು ಮತ್ತು ಕೃಷಿಯ ಪಾಲಿಸಿಗಳು, ಅಗ್ರಿಕಲ್ಚರ್ ಪಾಲಿಸಿ ಫಾರ್ಮರ್ ಸೆಂಟ್ರಿಕ್ ಆಗಬೇಕು ಅಂತ, ರೈತ ಕೇಂದ್ರಿತವಾಗಿರುವಂಥ ಹೀಗೆ ಹಲವಾರು ವಿಚಾರಗಳು. ಮತ್ತು ಡಬ್ಲ್ಯೂ ಟಿ ಒ ಬಂತು, ಅದರ ಪರಿಣಾಮ ನಮ್ಮ ದೇಶದಲ್ಲಿ ಆಹಾರ ಬೆಳೆಯುವಂತಾಗಿದೆ. ಆಮೇಲೆ ವಿಶೇಷವಾಗಿ ಆಯಿಲ್ ಸೀಡ್ಸ್ ಮತ್ತು ಬೇಳೆಯಲ್ಲಿ ನಾವಿನ್ನೂ ಸ್ವಾವಲಂಬನೆ ಆಗಬೇಕು. ಈ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ತೊಗರಿ ಬೆಳಿತೇವೆ. ಆದರೆ ಈ ತೊಗರಿಗೆ ಸರಿಯಾದಂಥ ರೇಟ್ ಕೊಡೋದಕ್ಕೆ ಭಾಳ ದೊಡ್ಡ ನಮ್ಮ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ತೊಗರಿಗೆ ತನ್ನದೇ ಆದಂಥ ಒಂದು ಮಹತ್ವ ಇದೆ, ಶೆಲ್ಫ್ ಲೈಫ್ ಜಾಸ್ತಿ ಇದೆ ತೊಗರಿಗೆ.
ತೊಗರಿ ಸಲುವಾಗಿ ಒಂದು ಸ್ಪೆಷಲ್ಲಾಗಿ ಒಂದು ಕೆಲವು ನಿರ್ಣಯಗಳನ್ನು ಮಾಡಬೇಕು. ತೊಗರಿಯ ಬೆಳೆಗಾರನ ಉಳಿಸೋ ಸಲುವಾಗಿ, ತೊಗರಿಯನ್ನು ಉಳಿಸೋ ಸಲುವಾಗಿ, ವಿದೇಶದ ತೊಗರಿಯ ಜೊತೆಗೆ ಪೈಪೋಟಿ ಏನಿದೆ ಅದನ್ನು ನಿಯಂತ್ರಣ ಮಾಡೋ ಸಲುವಾಗಿ ಮಾಡಬೇಕಾಗ್ತದೆ. ಈ ಥರ ಹಲವಾರು ವಿಚಾರಗಳು ಚರ್ಚೆಗೆ ಅಲ್ಲಿ ಬರ್ತವೆ. ಬಂದಂಥ ಸಂದರ್ಭದಲ್ಲಿ ಅವರೆಲ್ಲ ರೈತರು ಸೇರಿ ಕೆಲವು ನಿರ್ಣಯಗಳನ್ನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ. ಹಿರಿಯ ರೈತ ಹೋರಾಟಗಾರ ಸ್ಪಷ್ಟವಾಗಿದೆ ಅಲ್ಲ, ನಾನು ಒಂದು ಏಳೆಂಟು ಸತಿ ಈಗಾಗಲೇ ಹೇಳಿಕೆ ಕೊಟ್ಟಿದ್ದೇನೆ. ಇದೊಂದು ದಮನಕಾರಿಯಾಗಿರುವಂಥ ಕಾನೂನು. ದ್ವೇಷ ಭಾಷಣ ಏನನ್ನುವಂಥ ವ್ಯಾಖ್ಯಾನ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಹೀಗಾಗಿ ಯಾರನ್ನಾದರೂ ಯಾವಾಗ ಬೇಕಾದರೂ ಒಳಗೆ ಹಾಕುವಂಥ ಕಾನೂನಿದೆ. ವ್ಯಕ್ತಿಯ ಸ್ವಾತಂತ್ರ್ಯ, ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ಹರಣ ಮಾಡುವಂಥ ಸಂವಿಧಾನ ವಿರುದ್ಧವಾಗಿರುವಂಥದ್ದು ಇದು. ಎರಡನೇದಾಗಿ, ಕಾಂಗ್ರೆಸ್ ಸರ್ಕಾರ ಎಲ್ಲ ರಂಗದಲ್ಲೂ ವಿಫಲವಾಗಿದೆ. ಇವತ್ತು ಅಭಿವೃದ್ಧಿ ಸಂಪೂರ್ಣ ಸ್ಥಗಿತ ಆಗಿದೆ, ಶೂನ್ಯ ಆಗಿದೆ, ಆರ್ಥಿಕವಾಗಿ ದಿವಾಳಿಯಾಗಿದೆ ಮತ್ತು ಎಲ್ಲ ಆಫೀಸ್ನಿಂದ ಹಳ್ಳಿಯಲ್ಲಿರುವಂಥ ಪಂಚಾಯತಿಯಿಂದ ಹಿಡಿದು ದಿಲ್ಲ ಬೆಂಗಳೂರಿನ ವಿಧಾನಸಭೆಯ ಮೂರನೇ ಮಹಡಿವರೆಗೂ ವ್ಯಾಪಕವಾಗಿ ಭ್ರಷ್ಟಾಚಾರ ಇದೆ. ಇದನ್ನು ಯಾರೂ ಕೂಡ ಪ್ರಶ್ನೆ ಮಾಡಬಾರದು ಅನ್ನುವಂಥ ದೃಷ್ಟಿಯಿಂದ ಈ ಕಾನೂನು ತಂದಿದ್ದಾರೆ. ಈಗಾಗಲೇ ಏನು ಬಿ ಎನ್ ಎಸ್ ಕಾನೂನು ಇದೆ, ಅದರಲ್ಲಿ ಈ ಥರ ಒಂದು ರೀತಿಯಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸುವಂಥ ಭಾಷಣಗಳನ್ನು ಮಾಡಿದರೆ ಈಗಾಗಲೇ ಶಿಕ್ಷೆ ಮಾಡುವಂಥ ಕಾನೂನು ಇದೆ ಈಗಾಗಲೇ. ಮತ್ತೆ ವಿಶೇಷ ಕಾನೂನು ತರುವಂಥ ಅವಶ್ಯಕತೆ ಏನಿದೆ? ಈ ವಿಶೇಷ ಕಾನೂನಿನಲ್ಲಿ ಶಿಕ್ಷೆ ಒಂದು ವರ್ಷದಿಂದ ಹತ್ತು ವರ್ಷ, ಅಂದರೆ ನಾನ್ ಬೇಲೇಬಲ್ ಇದು ಸೆಕ್ಷನ್ ಇದೆ. ಅಂದರೆ ನೀವು ಏನಾದರೂ ಸಣ್ಣ ಪುಟ್ಟ ಮಾತಾಡಿದರೆ ನಿಮ್ಮ ಒಳಗೆ ಹಾಕ್ಬೋದು, ನಿಮ್ಮ ಮೇಲೆ ಭಾಳ ಪ್ರೀತಿ ಇತ್ತಂದರೆ ಹತ್ತು ವರ್ಷ ನಿಮ್ಮ ಒಳಗೆ ಹಾಕ್ಬೋದು. ಎಲ್ಲಾದರೂ ಉಂಟ? ಯಾವ ದೇಶದಲ್ಲೂ ಇಲ್ಲ. ಎಮರ್ಜೆನ್ಸಿಯಲ್ಲೂ ಕೂಡ ಹಿಂಗಿರಲಿಲ್ಲ. ಇದು ಅಘೋಷಿತ ಅಲ್ಲ, ಇದು ಘೋಷಿತವಾಗಿರುವಂಥ ಒಂದು ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಬರ್ತಾ ಇದೆ. ಇದರ ವಿರುದ್ಧ ಎಲ್ಲ ಎಲ್ಲ ಸ್ತರಗಳಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಗವರ್ನರ್ಗೆ ಈಗಾಗಲೇ ನಾನು ಕೂಡ ಭೇಟಿಯಾಗ್ತೀನಿ. ಭೇಟಿಯಾಗಿ ಕಾನೂನಿನ ಅಲ್ಲಿರುವಂಥ ಸಂವಿಧಾನ ವಿರೋಧವಿರುವಂಥ ಅಂಶಗಳನ್ನು ಮನವರಿಕೆ ಮಾಡಿಕೊಡ್ತೀವಿ ಮತ್ತು ಅವಶ್ಯಕತೆ ಬಿದ್ದರೆ ಕಾನೂನು ಹೋರಾಟವನ್ನು ಮಾಡ್ತೀವಿ ಇದರ ವಿರುದ್ಧ.
ಆಮೇಲೆ ಅಲ್ಲ, ಅವರು ಹೇಳುವಂಥದ್ದು ಒಂದು.
ರಾಜಕೀಯ ಹಗೆತನ ಸಾಧಿಸುವಂಥ ಸರ್ಕಾರ ಇದ್ದಾಗ ಅದು ದುರುಪಯೋಗ ಬೇಕಾದಷ್ಟು ಆಗ್ಬೋದಲ್ಲ. ಯಾರ ಕೈಲಿದೆ ಅನ್ನೋ ಕಾನೂನು ಬಹಳ ಮುಖ್ಯ.
ಈಗಾಗಲೇ ಬಿ ಎನ್ ಎಸ್ ಕಾನೂನಲ್ಲಿದೆ. ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ದ್ವೇಷ ಭಾಷಣವನ್ನು ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದೆಲ್ಲದಕ್ಕೂ ಇದೆ. ಮತ್ತು ವಿಶೇಷ ಕಾನೂನು ಯಾಕೆ ತಂದ್ರಿ ನೀವು? ಅದು ಹತ್ತು ವರ್ಷ ಯಾಕೆ ಮಾಡಿದ್ರಿ? ನಾನ್ ಬೇಲಬಲ್ ಯಾಕೆ ಮಾಡಿದ್ರಿ? ಸರ್ಕಾರದ ನೀತಿಯ ಬಗ್ಗೆ, ಸರ್ಕಾರದ ನಿಯತ್ತು ಬಗ್ಗೆ ನಮ್ಗೆ ಸಂಶಯ ಬರ್ತಾ ಇದೆ.
ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಮಾತನಾಡಿದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಅಲ್ಲ, ಕಾನೂನಿನ ಚೌಕಟ್ಟಲ್ಲಿ ಕಾನೂನಿನ ಚೌಕಟ್ಟನ್ನು ಎಷ್ಟು ದೊಡ್ಡದು ಮಾಡಿದ್ದಾರೆ ಅಂತಂದರೆ ಸರ್ಕಾರವನ್ನು ಯಾವುದೇ ರೀತಿ ಪ್ರಶ್ನೆ ಮಾಡಬಾರ್ದಿರುವಂಥದ್ದು ಮಾಡಿದ್ದಾರೆ. ಈಗಾಗಲೇ ಇವರು ಈ ಈ ಸರ್ಕಾರ ಬಂದ ಮೇಲೆ ಎಷ್ಟು ಕೇಸ್ಗಳು ಹೈಕೋರ್ಟಲ್ಲಿ ಹೋಗಿ ಸ್ಟೇ ಆಗಿದ್ದಾವೆ, ಇವ್ರು ಕೇಸ್ ಹಾಕಿರೋದು. ಹಿಂದೆಂದೂ ಯಾವ ಸರ್ಕಾರವೂ ಕೂಡ ಈ ಈ ಬಿ ಎನ್ ಎಸ್ ಕಾನೂನು ಅಡಿಯಲ್ಲಿ ಅವರು ಕೇಸ್ ಹಾಕಿದ್ರು, ಅವಕ್ಕೆಲ್ಲ ಸ್ಟೇ ಸಿಗ್ತಾ ಇದೆ ಹೈಕೋರ್ಟಲ್ಲಿ. ಅದಕ್ಕಾಗಿ ಈ ವಿಶೇಷ ಕಾನೂನು ತಂದಿದ್ದಾರೆ.
ಅಂದ್ರೆ ನಿಮ್ಮ ಕಡೆಯಿಂದ ಕಾನೂನು ಹೋರಾಟ ಇರುತ್ತೆ.
ಸರಿ.
ಕಾನೂನು ಕಾನೂನು ಹೋರಾಟ ಮಾಡೇ ಮಾಡ್ತೀವಿ ನಾವು. ಅದರಲ್ಲಿ ಇದನ್ನ ಅವಕಾಶವನ್ನು ಮಾಡಿಕೊಡೋದು, ಯಾವ ಕಾರಣಕ್ಕೂ ಮಾಡಿಕೊಡೋದು.
ಸರಿ.